ನಮಸ್ಕಾರಗಳು. ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಮತ್ತು ಪರಿಶ್ರಮವೇ ನನಗೆ ಪುರಸ್ಕಾರ. ಗೆಳೆಯರೆ, ಜಿ ಎಸ್ ಒನ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಂತಹ ಪರೀಕ್ಷೆಯ ಒಂದು ಇಲ್ಲಿ ಬಂದಂತಹ ಪ್ರಶ್ನೆನ ಡಿಸ್ಕಸ್ ಮಾಡೋಣ. ಸೊ ಇಲ್ಲಿ ಮಾರ್ಕ್ಸ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ ನೋಡಿ. Explain Ashoka's concept of Dhamma. Dhamma means ಧರ್ಮ. ಅಶೋಕನ ಧಮ್ಮ ಪರಿಕಲ್ಪನೆಯನ್ನು ವಿವರಿಸಿ, ಹತ್ತು ಮಾರ್ಕ್ಸ್. ಸೊ ಹತ್ತು ಮಾರ್ಕ್ಸ್ ಅಂತಂದರೆ ಇಲ್ಲಿ ಏನು ಮಾಡಬೇಕು, ಯಾವ ರೀತಿ ಅಪ್ರೋಚ್ ಇರಬೇಕು. ಇದು ಹತ್ತು ಅಂಕದ ಪ್ರಶ್ನೆಯಾಗಿರುವುದರಿಂದ ಒಂದೆರಡು ಸಾಲುಗಳ ಸಾಲುಗಳ ಪೀಠಿಕೆಯ ನಂತರ ಪ್ರಶ್ನೆಯ ಮುಖ್ಯ ಭಾಗಕ್ಕೆ ಬರಬೇಕು. ಧರ್ಮ ಎಂದರೇನು, ಧರ್ಮದ ಉಪಯುಕ್ತತೆ, ಧಮ್ಮದ ಪ್ರಸ್ತುತಿಯೊಂದಿಗೆ ಉದಾಹರಣೆ, ಉಪಸಂಹಾರ. ಸಾಧ್ಯವಾದರೆ ಉತ್ತರದ ಮಧ್ಯಭಾಗದಲ್ಲಿ ಚಿತ್ರವನ್ನು ಬರೆಯಬೇಕು. ಇಂತಹ ಹಳೆಯ ಮತ್ತು ಪುಸ್ತಕದ ವಿಷಯಗಳ ಕುರಿತು ಬರೆದಾಗ ಉತ್ತಮ ಅಂಕಗಳನ್ನು ಪಡೆಯಬೇಕು. ಇದು ಪರೀಕ್ಷೆಯ ಯಶಸ್ಸಿನ ಏನಿದರ ಅರ್ಥ ಅಂತಂದರೆ, ನಮಗೆ ಅಶೋಕ ಇರ್ಬೋದು, ಶಾತವಾಹನರ ಕಾಲ ಇರ್ಬೋದು, ವಿಜಯನಗರದ ಸಾಮ್ರಾಜ್ಯ ಇರ್ಬೋದು, ಕೃಷ್ಣದೇವರಾಯ ಇರ್ಬೋದು, ಇವೆಲ್ಲ ನಾವು ಪ್ರೈಮರಿ ಸ್ಕೂಲಿಂದ ಓದ್ಕೊಂಡು ಬಂದಿರೋಂತಹ ಟಾಪಿಕ್ಗಳು. ಇಂಥ ಟಾಪಿಕ್ಗಳು ಬಂದಾಗ ತುಂಬ ಸ್ಪಷ್ಟವಾಗಿ ಸುಲಲಿತವಾಗಿ ಬರೆದಾಗ ಮಾತ್ರ ಹೆಚ್ಚು ಅಂಕಗಳು ಬರೆಯೋಕ್ಕೆ ಸಾಧ್ಯ. ಸೊ ಅದಕ್ಕೆ ನೀವು ಕರೆಂಟ್ ಅಫೇರ್ಸ್ ಮೇಲೆ ತುಂಬ ಫೋಕಸ್ ಮಾಡಿದಾಗ ಅಲ್ಲಿ ಮಾರ್ಕ್ಸ್ ಬರ್ತಕ್ಕಂತಹ ಸಂಭವನೀಯತೆ ತುಂಬ ಕಡಿಮೆ ಇರುತ್ತೆ. ಸೊ ಎಲ್ರಿಗೂ ಏನು ಹೇಳ್ತೀನಪ್ಪ ಅಂತಂದರೆ, ನೀವು ಸಾಧ್ಯವಾದರೆ ಏನು ಮಾಡಬೇಕಪ್ಪ ಅಂತಂದರೆ, ಹೆಚ್ಚು ನಾವು ಓದಿರುವಂತಹ ಟಾಪಿಕ್ಗಳನ್ನ ಚೆನ್ನಾಗಿ ಬರೀಬೇಕಾಗುತ್ತೆ. ಏನಿದು ಚಿತ್ರ ಅಂದರೆ ಡಯಾಗ್ರಾಮ್, ಡಯಾಗ್ರಾಮನ್ನು ನೀವು ಹಾಕಬೇಕು. ಡಯಾಗ್ರಾಮ್ ಹಾಕಿದಾಗ ಏನಾಗುತ್ತೆ ಅಂತಂದರೆ ಅದು ಇವ್ಯಾಲ್ಯೂಯೇಟರ್ ಏಕತಾನತೆಯನ್ನು ಕಳೆಯುತ್ತೆ. ಏಕತಾನತೆ ಅಂದರೆ ಮುರಿದು ಹೋಗುವುದರಿಂದ ಒಂದು ಹೊಸ ಉತ್ಸಾಹ ಮತ್ತು ಹುಮ್ಮಸ್ಸು ಉಂಟಾಗುತ್ತೆ. ನಿಮ್ಮ ಒಂದು ಪತ್ರಿಕೆಯನ್ನು ಓದಬೇಕು, ಪತ್ರಿಕೆಯನ್ನು ಇವ್ಯಾಲ್ಯೂಯೇಟ್ ಮಾಡಿಸ್ಬೇಕಂತ ಮನಸ್ಸು ಬರುತ್ತೆ. ಇದನ್ನು ನೀವು ಸುಮ್ಮನೆ ಕೇಳಿದರೆ ಅಥವಾ ನೋಡಿದರೆ ಆಗಲ್ಲ, ನೀವು ಪ್ರಾಕ್ಟೀಸ್ ಮಾಡಿದಾಗ ಮಾತ್ರ ಡಯಾಗ್ರಾಮ್ ಹಾಕುವ ಒಂದು ಕಲೆ ನಿಮಗೆ ಸಿದ್ಧಿಸುತ್ತದೆ. ಸೊ ಇಂತಹ.